ಸಬ್ಸ್ಕ್ರೈಬ್ ಮಾಡಿ Droid Kannada ಯೂಟ್ಯೂಬ್ ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವಾಟ್ಸಪ್ನ ಮೆಸೇಜ್ಗಳನ್ನ. ಲೈಕ್ ಎಕ್ಸಾಂಪಲ್ ನಿಮಗೆ ವಾಟ್ಸಪ್ನ ಓಪನ್ ಮಾಡ್ತೀನಿ, ಯಾವುದೇ ಒಂದು ಮೆಸೇಜ್ನ ನೀವು ಯಾರಿಗಾದ್ರೂ ಫಾರ್ವರ್ಡ್ ಮಾಡ್ಬೇಕಂತಂದರೆ ಒಂದು 5 ಜನಕ್ಕೆ ನೀವು ಫಾರ್ವರ್ಡ್ ಮಾಡ್ಬೇಕಂತಂದರೆ 5ರಿಂದ ಜಾಸ್ತಿ ಜನಕ್ಕೆ ಆಗೋದಿಲ್ಲ. ನೀವು ನೋಡ್ಬೋದು ಇಲ್ಲಿ ಈ ರೀತಿ ಒಂದು ಮೆಸೇಜ್ ಬರುತ್ತೆ, you can only share with up to 5 chats ಅಂತ. ಸೊ ಈ ಒಂದು ಪ್ರಾಬ್ಲಮಿಂದ ಹೇಗೆ ನೀವು ಹೊರಗಡೆ ಬರೋದು ಅಂದರೆ ಈ ಒಂದು ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು, 5 ಅಲ್ಲ 50, 500ಕ್ಕಿಂತ ಹೆಚ್ಚು ಜನಕ್ಕೆ ನೀವು ಫಾಲೋ ಮಾಡೋದು, ಆ ರೀತಿ ಒಂದು ಫೀಚರ್ಸ್ನ, ಒಂದು ಟೆಕ್ನಿಕ್ನ, ಒಂದು ಟ್ರಿಕ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನ್ನ ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ನೀವು ಮಾಡಬೇಕಾದ್ರೆ ತುಂಬ ಇಷ್ಟೇ, ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡಿ ಬ್ಯಾಕ್ ಬನ್ನಿ. ಸೊ ನಿಮ್ಮ ಒಂದು ವಾಟ್ಸಪ್ ಏನಿದೆ ಒಂದು ಚಾಟ್, ಓಕೆ, ನಾವು ಸೆಟ್ಟಿಂಗ್ಸ್ಗೆ ಹೋಗಬೇಕಾಗುತ್ತೆ. ನೀವು ಸೆಟ್ಟಿಂಗ್ಸಲ್ಲಿ ಚಾಟ್ಗೆ ಹೋಗಿ ಒಂದು ಚಾಟ್ ಏನಿದೆ ಅದನ್ನು ಬ್ಯಾಕಪ್ನ ನೀವು ಮಾಡಬೇಕಾಗುತ್ತೆ. ಚಾಟ್ ಬ್ಯಾಕಪ್ ಹೋಗಿ ಬ್ಯಾಕಪ್. ಸೊ ಈ ಒಂದು ಚಾಟ್ ಬ್ಯಾಕಪ್ನ ನೀವು ಮಾಡಬೇಕಾಗತ್ತೆ. ಒಂದು ಚಾಟ್ ಬ್ಯಾಕಪ್ ತೊಗೊಂಡಾದಮೇಲೆ ಈ ಒಂದು ಅಪ್ಲಿಕೇಶನ್ನ ನೀವು ಡಿಲೀಟ್ ಮಾಡಬೇಕಾಗತ್ತೆ. ಸೊ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಚಾಟ್ ಬ್ಯಾಕಪ್ ಆಗ್ತಾ ಇದೆ. ಸೊ ನನಗೆ ಬ್ಯಾಕಪ್ನ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಾನು ಈ ಒಂದು ಅಪ್ಲಿಕೇಶನ್ನ ಇಮಿಡಿಯೇಟಾಗಿ ನಾನು ಡಿಲೀಟ್ ಮಾಡ್ತೀನಿ. ನಾನು ಈಗ ಸೆಟ್ಟಿಂಗ್ಸ್ಗೆ ಹೋಗ್ತಾ ಇದ್ದೀನಿ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ವಾಟ್ಸಪ್ ಏನಿದೆ ಹಳೆಯ ವಾಟ್ಸಪ್ನ ಅದನ್ನು ಡಿಲೀಟ್ ಮಾಡಿಬಿಡಿ. ಸೊ ನಾನು ವಾಟ್ಸಪ್ನ ಡಿಲೀಟ್ನ ಮಾಡ್ತಾ ಇದ್ದೀನಿ. ಬಟ್ ನೀವು ಮಾತ್ರ ಬ್ಯಾಕಪ್ ತೊಗೊಂಡು ಅಪ್ಲಿಕೇಶನ್ನ ಡಿಲೀಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಬ್ಯಾಕ್ ಬನ್ನಿ. ಅದಾದಮೇಲೆ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನಿದೆ, ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದು ಲಿಂಕ್ನ ಆಲ್ರೆಡಿ ಕೊಟ್ಟಿರ್ತೀನಿ, ಅದು ಎಲ್ಲಿರ್ತದೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಈ ರೀತಿ ನನ್ನ ಒಂದು ವೀಡಿಯೋನ ನೀವು ಓಪನ್ ಮಾಡಿದರೆ ಆ ಒಂದು ವೀಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ನೋಡ್ಬೋದು, ಈ ರೀತಿ ಒಂದು ವೀಡಿಯೋ ಇದ್ದರೆ ಸೊ ವೀಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ನಾನು ಈ ಒಂದು ವೀಡಿಯೋದಲ್ಲಿ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಒಂದು ಲಿಂಕಿಂದ ನೀವು ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋಕ್ಕಾಗತ್ತೆ. ಹಾಗೆ ಈ ಒಂದು ಟ್ರಿಕ್ ನಿಮ್ಗೆ ಇಷ್ಟ ಆದರೆ ಈ ಒಂದು ವೀಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಸಪೋರ್ಟ್ ಮಾಡಿ. ಸೊ ಈ ಒಂದು ವಿಡಿಯೋ ಅಪ್ಲಿಕೇಶನ್ ನಾನು ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಕ್ರೋಮ್ ಕೇಳುತ್ತೆ, ಕ್ರೋಮಲ್ಲಿ ಒತ್ತಿ, ಕ್ರೋಮಲ್ಲಿ ಒತ್ತಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಓಪನ್ ಆಗ್ತಾ ಇದೆ. ಸೊ ಓಪನ್ ಆಗಿದೆ. ಈ ಒಂದು ವಾಟ್ಸಪ್ನ ನಾನೀಗ ಇನ್ಸ್ಟಾಲ್ ಮಾಡ್ಕೊತಾ ಇದ್ದೀನಿ. ಸೊ ಅಪ್ಲಿಕೇಶನ್ ಇನ್ಸ್ಟಾಲ್ ಆದಮೇಲೆ ಅಪ್ಲಿಕೇಶನ್ನ ಓಪನ್ ಮಾಡಿ, ಅಪ್ಲಿಕೇಶನ್ ಓಪನ್ ಮಾಡಿ ಕೂಡಲೇ ಈ ರೀತಿ ಎರಡು ಆಪ್ಷನ್ ಬರುತ್ತೆ. ಸೊ ನೀವು ಬ್ಯಾಕಪ್ ತೊಗೊಂಡಿದ್ರೆ ರಿಜಿಸ್ಟರ್ ಅಂತ ಕೊಡಿ, ಬ್ಯಾಕಪ್ ತೊಗೊಂಡಿಲ್ಲ ಅಂದರೆ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಸೊ ಅದಾದಮೇಲೆ ನೀವು ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಕೊಡಿ, ಅಲೋ ಕೊಡಿ ಎಲ್ಲದಕ್ಕೂ ಆಪ್ಷನ್ಗೂ, ಹಾಗೆ ನಿಮ್ಮ ನಂಬರ್ನ ಹಾಕ್ಬಿಡಿ.
ಸೊ ನಿಮ್ಮ ನಂಬರ್ ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಕೊಡಿ, ಓಕೆ ಕೊಡಿ. ನಾರ್ಮಲ್ ವೆರಿಫಿಕೇಷನ್ ಏನಿದೆಯೋ ಅದು ನಾರ್ಮಲಾಗಿ ಆಗೇ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಒಂದು ಸೇಮ್ WhatsApp ಇದೆ, ಬೇರೆ ಏನೂ ಅಲ್ಲ. ಬಟ್ ಇದು ಒಂದು ಎಕ್ಸ್ಟ್ರಾ ಫೀಚರ್ಸ್ ಇರ್ತಕ್ಕಂತಹ WhatsApp. ಸೊ WhatsApp ಈಗ ಇನ್ಸ್ಟಾಲ್ ಆಗಿದೆ, ವೆರಿಫಿಕೇಷನ್ಗೂ ಆಗಿದೆ. ಸೊ ನಿಮ್ಮ ನಾರ್ಮಲ್ ಆಗಿ ಒಂದು WhatsApp ಯಾವ ರೀತಿ ಇರುತ್ತೆ ಅದೇ ಥರನೇ ಒಂದು WhatsApp open ಆಗುತ್ತೆ. ಸೊ ಬ್ಯಾಕಪ್ ಕೇಳ್ತಾ ಇದೆ, ಬ್ಯಾಕಪ್ ಇಲ್ಲ ಅಂತ ಸ್ಕಿಪ್ ಕೊಡಿ, ಸ್ಕಿಪ್ ಅಂತ ಹೋಗಿ ಕೊಡಿ, ನೆಕ್ಸ್ಟು ಸ್ಕಿಪ್ ಕೊಡಿ. ಬ್ಯಾಕಪ್ ಇದ್ದರೆ ರಿಜಿಸ್ಟರ್ ಕೊಡಿ. ನಾನು ಸ್ಕಿಪ್ ಕೊಡ್ತಾ ಇದ್ದೀನಿ, ನೀವು ಮಾತ್ರ ಸ್ಕಿಪ್ ಕೊಡ್ಕೋಬೇಡಿ, ರಿಜಿಸ್ಟರ್ ಕೊಡಿ. ಮತ್ತು ನಿಮ್ಮ ನಂಬರ್ ಏನಿದೆ ಆ ನಂಬರ್ನ ಹಾಕಬೇಕಾಗುತ್ತೆ ನೀವು. ಸೊ ನಂಬರ್ ಹಾಕಿ, ನಂಬರ್ ಏನು ಹಾಕ್ಬೇಡಿ, ಜಸ್ಟ್ ನೇಮ್ ಆದರೂ ಹಾಕ್ಬೋದು, ನಂಬರ್ ಬೇಕಾದ್ರೂ ಹಾಕ್ಬೋದು ನೀವು. ಸೊ ಈಗ WhatsApp open ಆಗಿದೆ. ಸೊ ಎಲ್ಲ ಫೀಚರ್ಸು ನಿಮಗೆ ಈ ಒಂದು WhatsAppಲ್ಲಿ ಬಂದಿರ್ತದೆ. ನೀವು ನೋಡ್ಬೋದು ಸ್ಟಾರ್ಟ್ ಎ ಚಾಟ್ ಅಂತ ಇದೆ, ಸೊ ಕ್ಯಾಮ್ರಾ ಇದೆ. ಸೊ ಈಗ ನಾನು ನಿಮಗೆ ಒಂದು ಆಪ್ಷನ್ನ ತೋರಿಸ್ತೀನಿ, 5 ಜನಕ್ಕೆ ಫಾರ್ವರ್ಡ್ ಮಾಡೋಂತಹ ಒಂದು ಆಪ್ಷನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ನಂಬರಲ್ಲಿ ನಾನೀಗ ಒಂದು ಹಾಯ್ ಅಂತ ಮೆಸೇಜ್ ಕಳಿಸ್ತೀನಿ. ಸೊ ಈ ಮೆಸೇಜ್ನ ನಾನು ಫಾರ್ವರ್ಡ್ ಮಾಡ್ತೀನಿ ನೋಡಿ ಈಗ ನಿಮ್ಮ ಎದುರಿಗೇ. ಸೊ ಫಾರ್ವರ್ಡ್ಗೆ ಹೋಗ್ಬಿಟ್ಟು ನೀವು ಎಷ್ಟು ಜನಕ್ಕೆ ಬೇಕಾದರೂ ಈಗ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ಸೊ ನೋಡ್ಬೋದು. ಸೊ ಎಷ್ಟು ಜನಕ್ಕೆ ಬೇಕಾದರೂ ನೀವು ಒಂದು ಮೆಸೇಜ್ನ ನೀವು ಫಾರ್ವರ್ಡ್ ಮಾಡ್ಬೋದು. ಅನ್ಲಿಮಿಟೆಡ್ ಆಗಿ ನೀವು ಮೆಸೇಜ್ನ ಫಾರ್ವರ್ಡ್ನ ಮಾಡ್ಬೋದು. ಸೊ ನೀವು ಶೇರ್ ಕೂಡ ಮಾಡ್ಬೋದು, ಬಟ್ ನಾನು ಶೇರ್ ಮಾಡ್ತಾ ಇಲ್ಲ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಿಮಗೆ ಈ ಒಂದು WhatsAppಲ್ಲಿ ನೀವು ಫಾರ್ವರ್ಡ್ನ ಮಾಡ್ಬೋದು ಅಂತ. ಸೊ ಇದು ಒಂದು WhatsAppನ ಫೀಚರ್ಸ್, ನೀವು ಕೇಳಿದ ಒಂದು ಫೀಚರ್. ಸೊ WhatsApp ಮೆಸೇಜ್ನ 5ಕ್ಕಿಂತ ಹೆಚ್ಚು ಜನರಿಗೆ, 5 ಅಲ್ಲ 500 ಅಲ್ಲ 5000 ಜನ ಬೇಕಾದ್ರೆ ನೀವು ಕಳಿಸ್ಬೋದು ಈ ಒಂದು WhatsApp ಮುಖಾಂತರ. ತುಂಬ ಸಿಂಪಲಾಗಿ ಈ ಒಂದು ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಅಪ್ಲಿಕೇಶನ್ WhatsAppನಲ್ಲಿ ರಿಜಿಸ್ಟರ್ ಮಾಡ್ಕೊಂಬಿಟ್ಟು ನೀವು ಈ ಒಂದು ಫೀಚರ್ಸ್ನ ಯೂಸ್ ಮಾಡ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ವರ್ಕ್ ಆಗ್ತಿದ್ರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಹಾಗೆ ವಿಡಿಯೋನ ಫುಲ್ ವೈರಲ್ ಮಾಡಿಬಿಡಿ. ಸೊ ಹಾಗೆ ನನ್ನ ಸಪೋರ್ಟ್ ಮಾಡಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೇನೆ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಸಿಗ್ತೀನಿ ಒಂದು ಅದ್ಭುತವಾದ ಟ್ರಿಕ್ ಜೊತೆಗೆ. ಅಲ್ಲಿ ತನಕ ಗುಡ್ ಬೈ.